ಹಂಗಾಗಿ ಅದ್ರ ಬಗ್ಗೆ ಏನು ಹೇಳ್ತೀರಾ ಹೇಳಿ
ಜನಗಳಿಗೆ ಬುದ್ಧಿ ಇದೆಯೋ ಇಲ್ವೋ ಗೊತ್ತಾಯ್ತಾ ಇಲ್ಲ ಈಗಿನ ಯೂತ್ಸ್ಗೆ. ನಿಮಗೆ ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತ ಗೊತ್ತೇನಾದ್ರು ಗೊತ್ತಾ? ಬ್ಲ್ಯಾಕ್ ಟಿಕೆಟ್ ಆ ಸಿನಿಮಾ ನೋಡೋ ಅನುಭವ ಗೊತ್ತಾ? ಹತ್ತುವರೆ ಶೋಗೆ ಐದೂವರೆಗೆ ಬೆಳಗ್ಗೆ ಹೋಗಿ ಥಿಯೇಟರ್ ಮುಂದೆ ಹೊಡೆದಾಡ್ಕೊಂಡು ಟಿಕೆಟ್ ಸಿಕ್ಲಾ ಅಂತ ಹರಿದಾಡ್ಕೊಂಡು ಬ್ಲ್ಯಾಕ್ ಟಿಕೆಟ್ ತೊಗೊಂಡು ನೋಡ್ತೀರೋ, ಅದು ಚಿತ್ರರಂಗ ಸುವರ್ಣಯುಗ. ಅದು ನಿಜವಾದ ಚಿತ್ರರಂಗದ ಏಳಿಗೆ ಅಂದ್ರೆ. ಎಲ್ಲ ಹೋದ್ರೆ ಎಲ್ಲ ಆನ್ಲೈನ್ ಬುಕ್ ಮಾಡದಂತೆ ಅದು ಒಬ್ಬ ಆರು ಜನ ಏಳು ಜನ ಇರ್ತಾರೆ, ಕೇಳಿದ್ರೆ ಹೌಸ್ಫುಲ್ಲು ಅಂತ ಹಾಕಬಿಡುದು. ನೀವು ಸುಳ್ಳು ಸುಳ್ಳು ಹಾಕೊಂಡು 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 ಥಿಯೇಟರ್ನೇ ಸಾಯಿಸ್ಬಿಟ್ರಿ. ಐವತ್ತು ವರ್ಷದ ಇತಿಹಾಸ, ನಲವತ್ತೈವತ್ತು ವರ್ಷದ ಇತಿಹಾಸದ ಕಾವೇರಿ ಚಿತ್ರಮಂದಿರ ಇವತ್ತು ಮಣ್ಣಾಯ್ತು. ಒಬ್ಬ ನಟ ಅದೇನು ಅಂತ ಹೇಳಿದ್ರೆ, ಒಬ್ಬ ಸ್ಟಾರ್ ನಟನ ಹತ್ತು ಸಿನಿಮಾ ಸೋತಾಗ ಎಷ್ಟು ನೋವಾಗುತ್ತೋ, ಒಂದು ಥಿಯೇಟರ್ ಮುಚ್ಚಿದಾಗ ನಮಗಾಗುತ್ತೆ. ಆ ಆ ಕಲಾವಿದ ಅನುಭವಿಸ್ಬೇಕು. ಸರ್, ಮೂರು ವರ್ಷಕ್ಕೊಂದು ಸಿನಿಮಾ ಬರ್ತದೆ ಸರ್ ಪ್ಯಾನ್ ಇಂಡಿಯಾ ಅನ್ಕೊಂಡು ಏನು ಸರ್ ಮಾಡಮ್ಮ? ನನ್ ಸರ್ ನಾನು ನನ್ನ ನಾನು ನನಗೆ ಯಾವ ಬ್ಯಾಡ ಬಿಟ್ಟಿಲ್ಲ ಸರ್. ಎಷ್ಟೋ ಜನ ಅನ್ಕೋತಾರೆ ನಂಗೆ ಬೇಡ ಬಿಟ್ಟಿಲ್ಲ, ಸ್ಮೋಕು ಡ್ರಿಂಕು ಯಾವ ಬೇಡ ಬಿಟ್ಟು ಇಲ್ಲ. ನಂಗೆ ಇರೋದು ಒಂದೇ ಒಂದು ಅಡಿಕ್ಟ್, ನಾನು ಸಿನಿಮಾ ಅಡಿಕ್ಟ್. ನಾನು ನಾನು ಸಿನಿಮಾನ ಥಿಯೇಟ್ರಲ್ಲಿ ಎಷ್ಟು ನೋಡ್ತೀನಿ ಅಂದರೆ ಅಂತಲ್ಲೀಗ ಈ ಥಿಯೇಟ್ರ್ ಯಾವ ಪರಿಸ್ಥಿತಿಗೆ ಹೊಟ್ಟೋಗೋದೆ ಅಂತ ಹೇಳಿದ್ರೆ ಇಷ್ಟು ದುರಂತ ಅಣ್ಣ. ಥಿಯೇಟರ್ಗಳು ಹೊಡೆದಾಕ್ತವ್ರೆ ಅಂದರೆ ಒಬ್ಬ ನಟ ಏನು ಯೋಚನೆ ಮಾಡ್ಬೇಕು ಗೊತ್ತಾ? ನಂದು ಐದು ಸಿನಿಮಾ ಡಿಸಾಸ್ಟರ್ ಆದಾಗ ಏನು ನೋವಾಗುತ್ತೋ, ಒಂದು ಥಿಯೇಟ್ರ್ ಮುಚ್ಚಿದಾಗ ಆ ನಟನ್ಗೆ ಆಗ್ಬೇಕು. ಅದು ನಿಜವಾದ ಥಿಯೇಟ್ರ್ ಉಳಿಸ್ಕೊಳ್ಳೋ ಸಂಸ್ಕೃತಿ. ಅಣ್ಣ, ಅಣ್ಣವರು, ವಿಷ್ಣು ಸರ್, ಅಂಬರೀಷ್ ಅವರು ತೊಂಬತ್ತು ವರ್ಷದಿಂದ ಕಟ್ಟಿದಂಥ ಚಿತ್ರರಂಗ ಇದು.
ಹೌದು.
ಇವತ್ತು ಆ ಚಿತ್ರರಂಗಕ್ಕೆ ನೆಕ್ಸ್ಟ್ ಜನರೇಷನ್ ನಾವು ಥಿಯೇಟರ್ನೇ ಕೊಡಕ್ಕಾಯ್ತು ಅಣ್ಣ. ನೂರನೇ ವರ್ಷ ಇನ್ನು ಹತ್ತು ವರ್ಷಕ್ಕೆ ಚಿತ್ರರಂಗ ಇರುತ್ತಾ ನಿಮ್ಗೆ ಅನ್ಸುತ್ತಾ? ಇರುತ್ತೆ ಅಂತ ಅನ್ಸುತ್ತಾ? Do you feel ನಿಮ್ಗೆಲ್ಲ ಅನ್ಸುತ್ತಾ ಚಿತ್ರರಂಗ ಇರುತ್ತೆ ಅಂತ? ಇಂಥ ದರಿದ್ರ ವ್ಯವಸ್ಥೆ ಕೊಟ್ಟೋಗಿದೀವಿ ಕಣ್ರಪ್ಪ. ದಯವಿಟ್ಟು ವರ್ಷಕ್ಕೆ. ಆಮೇಲೆ ಇನ್ನೊಂದೇನಂದ್ರೆ ಟಿಕೆಟ್ ರೇಟ್ ಕಡಿಮೆ ಮಾಡೋದು ಓಕೆ, ಜೊತೆಗೆ ಸಣ್ಣ ಸಣ್ಣ ಸಿನಿಮಾ ಉಳಿಸಿ. ಆಮೇಲೆ ದೊಡ್ಡ ದೊಡ್ಡ ಸಿನಿಮಾನ ಇವ್ರೇನೋ ಐವತ್ತು ಕೋಟಿಗೆ ಹೋಯ್ತೆ, ನೂರು ಕೋಟಿ ಡಬ್ಬಿಂಗ್ ರೈಟ್ಸ್ ಹೋಯ್ತೆ, ಸ್ಯಾಟಲೈಟ್ ಹೋಯ್ತೆ, ಬಿಟ್ಬಿಡ್ರು. ಅದೇ ದುಡ್ಡಲ್ಲಿ ಮೂವತ್ತು ಚಿಕ್ಕ ಸಿನಿಮಾ ತಗೊಳ್ಳಿ, ಆ ನಿರ್ಮಾಪಕನಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ. ಇನ್ನೂ ಐವತ್ತು ಸಿನಿಮಾ ಮಾಡ್ತಾನೆ, ಇನ್ನೊಂದು ಇನ್ನೂರು ಜನ ಕಾರ್ಮಿಕರು ಊಟ ಮಾಡ್ತಾರೆ ಪ್ರತಿದಿನ. ಪ್ರತಿದಿನ ಒಂದು ಸಿನಿಮಾಯಿಂದ ಇನ್ನೂರು ಜನ ಕಾರ್ಮಿಕರು. ಇದೆಲ್ಲ ಬಿಟ್ಬಿಟ್ರಿ. ಒಂದೇ ಒಂದು ಪ್ಯಾನ್ ಇಂಡಿಯಾ ಬರ್ತದೆ, ಮೂರು ವರ್ಷಕ್ಕೊಂದ್ಸಲ ಥಿಯೇಟರ್ ಬಂದ್ರೆ ಎಲ್ಲಿ ಉದ್ಧಾರ ಆಯ್ತೆ ಚಿತ್ರರಂಗ? ನಮಗೆ ಪ್ಯಾನ್ ಇಂಡಿಯಾನೇ ಬೇಡ ಗುರು, ನಿಮ್ಮಿಂದ ಆಗ್ಬೇಕಾದ್ ಏನೇನೂ ಇಲ್ಲ. ಮೂರು ವರ್ಷಕ್ಕೂ ಅಲ್ಲ, ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಗೊತ್ತಾ? ಪ್ಯಾನ್ ಇಂಡಿಯಾದ ಅಂದ್ರೆ ಏನು ಅಂತ ಹೇಳ್ತೀನಿ ಕೇಳಿ. ತೆಲುಗುಯಿಂದ ಒಬ್ಬ ನಟ ಕರ್ಕೊಬಾರ್ದು, ತೆಲುಗುಯಿಂದ, ತಮಿಳಿಂದ ಒಬ್ಬ, ಮಲಯಾಳಮಿಂದ ಒಬ್ಬ ನಟ ಕರ್ಕೊಬಾರ್ದು, ಕೂದಲೇ ಇರಕ್ಕಿಲ್ಲ. ಅವ್ನ್ಗೆ ಅವ್ನಿಗೆ ಅವ್ನಿಗೆ ಹೇರ್ ಸ್ಟೈಲಿಸ್ಟ್ ಅಂತ ಒಬ್ಬ, ಅವ್ನ್ ವಿಗ್ ಮೇಕರ್ ಅಂತ ಒಬ್ಬ, ಅವ್ನ ಅಸ್ಟೆಂಟ್ ಒಬ್ಬ, ಟಚ್ ಅಪ್ ಮಾಡಕ್ಕೊಬ್ಬ, ಮುಖ ಒರ್ಸಕ್ಕೊಬ್ಬ, ಬೆವ್ರು ಒರ್ಸಕ್ಕೊಬ್ಬ, ಟವಲ್ ತಗೊಂಡು ಹಿಂಗೆ ಟಚ್ ಅಪ್ ಮಾಡಕ್ಕೊಬ್ಬ. ಅವ್ನು ಬಂದ್ರೆ ಹತ್ತರಿಂದ ಹನ್ನೆರಡು ಜನ ಬರ್ತಾರೆ. ಅದೇ ದುಡ್ಡಲ್ಲಿ ಐದಾರು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಸಣ್ಣ ಸಣ್ಣ ಕಲಾವಿದ್ರು ಊಟ ಮಾಡ್ಕೊಳಲ್ವಾ? ಅದು ಚಿತ್ರಾಂಗದ ಒಳಿತು ಅಂದ್ರೆ ಪ್ಯಾನ್ ಇಂಡಿಯಾ ಅಲ್ಲ, ಅಲ್ಲಿಂದಲೇ ಕರ್ಕೊ ಬರ್ತಾರೆ. ಅಪ್ಪ, ಇಲ್ಲಿರೋರ್ನ ನೀವು ಇಲ್ಲಿ ಕಿತ್ಕಟ್ಟೆ ಇಲ್ಲಿ ಕಡ್ದು ಕಟ್ಟೆ ಹಾಕ್ತೀರೋ, ಪ್ಯಾನ್ ಇಂಡಿಯಾ ಅಲ್ಲೊಂದು ಕಡ್ದು ಕಟ್ಟೆ ಹಾಕ್ತೀರಾ? ನಂಗೆ ಅರ್ಥ ಆಯ್ತಿಲ್ಲ. ಹೇಳಿ ಈಗ ಒಂದು ನಿಮಿಷ ನೇರವಾಗಿ ಒಂದು ಪ್ರಶ್ನೆ, ಇಲ್ಲಿರೋ ನಟರನ್ನ ಮಲಯಾಳಂ ಅವ್ನು ಯಾಕೆ ಕುತ್ಕೊಂಡು ನೋಡ್ತಾನೆ?
ಬ್ರೋ.
ಅಲ್ಲಿ ನೇಟಿವಿಟಿನೇ ಬೇರೆ. ಈಗ ನಾನು ಮಲಯಾಳಂ ಹೋಗಿ ನೋಡ್ತಾರಾ?
ಈ ಭ್ರಮೆ ಕೊಟ್ಟೋಗೋರೆ, ಇಲ್ಲಿ ಸಲ್ಲದವನು ಎಲ್ಲಿಯೂ ಸಲ್ಲನಯ್ಯ. ಅಲ್ಲಿ ಹೋಗ್ಬಿಟ್ಟು ನಾನು ನಾನು ಮಲಯಾಳಂ ದಬಾಕ್ತೀನಿ, ನನ್ನ ಕೆ ಆಂಧ್ರ ಪ್ರದೇಶಕ್ಕೆ ಕಿತ್ಬಿಟ್ಟು ಹಾಕ್ತೀನಿ, ನನ್ನ ತಮಿಳ್ನಾಡಲ್ಲಿ ನಂಗೆ ಹಂಗೆ ಫ್ಯಾನ್ಸ್ ಅವ್ರೆ, ಏನವ್ರೆ, ಏನು ಮಾಡ್ತಾ ಇದ್ದಾರೆ, ಏನಾಯ್ತೈತಿ ಇಲ್ಲಿ? ಬೇಡ ಗುರುವೇ, ಪ್ಯಾನ್ ಇಂಡಿಯಾ ಬೇಡ. ನನಗೆ ನನ್ನ ಲೋಕಲ್ ನೇಟಿವಿಟಿ ಸಿನಿಮಾಗಳು ಬೇಕು. ಐವತ್ತು ಲಕ್ಷ ಎಪ್ಪತ್ತು ಲಕ್ಷ ಮಾಡ್ತಾರಲ್ಲ ಆ ಸಿನಿಮಾಗಳು ಉಳಿಬೇಕಲ್ಲ, ಚಿತ್ರರಂಗ ಉಳಿತದೆ ಕಣಣ್ಣ. ಇದರಿಂದ ಏನೂ ಆಗಕ್ಕಿಲ್ಲ ಕಣ. ನೀವು ಪ್ಯಾನ್ ಇಂಡಿಯಾ ಭ್ರಮೆಯಿಂದ ಹೊರಗಡೆ ಬಂದ್ರಣ ದಯವಿಟ್ಟು. ಅದು ಚಿತ್ರರಂಗ ನಿಜವಾದ ಉಳಿವು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಪೆನ್ ಡ್ರೈವಿಂದ ಹೊರಗಡೆ ಬನ್ನಿ. ಅವ್ರು ಪ್ಯಾನ್ ಇಂಡಿಯಾಯಿಂದ ಬರ್ತಾರೆ, ಅವ್ರಿಗೆ ನಾವು ಹೇಳೋದಾಯ್ತೆ, ನೀವು ಜನಗಳಷ್ಟೇ ಪೆನ್ ಡ್ರೈವಿಂದ ಹೊರಗಡೆ ಬನ್ನಿ. ಆಮೇಲೆ ಮೇ ಹಿಂಗೆ ಹಾಕೋದು, ಹೀ ಇವತ್ತು ಯಾರ್ದೋ ವಿಡಿಯೋ ಬರ್ತೈತಂತೆ, ಆ ಆಂಕರ್ ಅವ್ರಂತೆ, ಆಕ್ಟರ್ಸ್ ಅವ್ರಂತೆ, ಯಾರದು ಗುರು ಅಂತ ನಮಗೆ ಇನ್ಬಾಕ್ಸ್ ಮಾಡ್ತಾರೆ. ಪೆದ್ಮುದೇವ್ಗಳೇ ಕರೆಕ್ಟಾಗಿ ಬುದ್ಧಿ ಕಲೀರಿ. ಅಯ್ಯೋ ಕರ್ಮ.
ಸರ್, ಇತ್ತೀಚಿನ ಕೆಟ್ಟ ಬೆಳವಣಿಗೆ ಅಂದ್ರೆ ಫಸ್ಟ್ ಡೇ ಫಸ್ಟ್ ಶೋಗೆ ಫ್ರೀ ಟಿಕೆಟ್ ಕೊಡುತ್ತಾರೆ ಅನ್ನೋ ಒಂದು ಬಹಳಷ್ಟು.
ಥರ್ಡ್ ಕ್ಲಾಸ್ ಸಂಸ್ಕೃತಿ ಅದು, ನಾಚಿಕೆ ಆಗ್ಬೇಕು. ನಿಮ್ಗೊಂದು ವಿಷಯ ಗೊತ್ತಾ? ಬರ್ತಡೆಗೆ ದುಡ್ಡು ಕೊಟ್ಟು ಜನನ ಕರ್ಸ್ಕೊತಾರೆ ಕನ್ನಡದಲ್ಲಿ ಗೊತ್ತಾ? ಬರ್ತಡೆಗೆ ಮಾರ್ನಿಂಗ್ ಜನ ಇಲ್ಲ ಓ ಅಂತ ಕೂಗ್ಬೇಕು, ಯೂಟ್ಯೂಬ್ ಚಾನಲ್ ಬರ್ತಾರೆ, ಅಣ್ಣಂಗೆ ಜೈ ಅಂತ ಕೂಗ್ಬೇಕು ಅಂತ ದುಡ್ಡು ಕೊಟ್ಟು ಬಸ್ಸಲ್ಲಿ ಕರ್ಸ್ಕೊತಾರೆ. ಜೂನಿಯರ್ಸ್ ಏಜೆಂಟ್ ಕೇಳ್ಬಿಟ್ಟು ಕರ್ಸ್ಕೊತಾರೆ. ಈ ತಮಿಳ್ನಾಡಲ್ಲಿ ಸತ್ತಾಗ ವಾ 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 ಅಂತ ಬಾಯ್ ಬಡ್ಕತ್ತಾರಲ್ಲ, ಅದಕ್ಕೆ ಕರ್ಸ್ಕೊತಾರಲ್ಲ, ಹಂಗೆ ಕರ್ಸ್ಕೊತಾರೆ. ಇಂಥ ಥರ್ಡ್ ಕ್ಲಾಸ್ ಸ್ಟೇಜಲ್ಲಿ ಇದೀವಿ ನಾವೆಲ್ಲ. ಇದೆಲ್ಲ ಇಟ್ಕೊಂಡು ನಾವು ನಂಗೆ ಅಷ್ಟು ಮಾರ್ಕೆಟ್ ಐತೆ, ನನ್ಗೆ ಅಷ್ಟು ಮೆಜೆಸ್ಟಿಕ್ ಐತೆ, ಮಾರ್ಕೆಟ್ ಐತೆ, ಶಿವಾಜಿನಗರ ಐತೆ, ಯಾವ ಮಾರ್ಕೆಟು ಇಲ್ಲ ಸರ್. ಸರ್, ಪ್ರಖ್ಯಾತ ಡಿಸ್ಟ್ರಿಬ್ಯೂಟರ್ ಒಬ್ರು ಹೇಳ್ತಾರೆ, ಶುಕ್ರವಾರ ರಿಲೀಸ್ ಬಿಡಿ ಪ್ರಥಮ್, ಶನಿವಾರ ಭಾನುವಾರ ಸೋಮವಾರ ಮಧ್ಯಾಹ್ನ ಶೋಗೆ ಆ ನಟ ಯಾರು ಇರ್ತಾರೋ ನನ್ನ ಕರ್ಕೊಂಬನ್ನಿ, ಮೂವತ್ತ ಮೂವತ್ತೈದು ಜನ ಇರ್ತಾರೆ, ಅದು ಪ್ರಾಮಾಣಿಕ ಆಡಿಯನ್ಸ್. ಇನ್ನೆಲ್ಲ ಬಿಲ್ಡಪ್ಪೇ ಆಗೋಗೈತೆ ಪ್ರಥಮ್. ಎಲ್ಲೂ ನಮ್ಮ ನಮ್ಮ ಕ ಸಿನಿಮಾಗೆ ಆ ಮಟ್ಟಕ್ಕೆ ದುರಂತ ವ್ಯವಸ್ಥೆಯಲ್ಲಿ ಇದ್ದೀವಿ. ಇರೋದೆಲ್ಲ ಫೇಕ್ ಫೇಕ್ ಬಿಲ್ಡಪ್ನ ನಿಮ್ಮನ್ನ ನಮ್. ಈಗ ಇನ್ನೊಂದು ವಿಷಯ ಗೊತ್ತಾ, ಬರ್ತಡೆಗೆ ದುಡ್ಡು ಕೊಟ್ಟು ಜನನ್ ಕರೆಸ್ತಾರಲ್ಲ, ಯಾರೋ ಒಬ್ಬ ನಟ, ನೀವೇ ಯೋಚನೆ ಮಾಡಿ, ನೈಟ್ ಬರ್ತಡೆಗೆ ಜನ ಕರೆದ್ರು ಬಂದಿಲ್ಲ, ಅಣ್ಣ ನೀನು ಸ್ಟಾರ್ ನಟ, ನೀನು ನೀನು ಮಾಡ್ಕೋಬೇಕಣ್ಣ, ಮಾರ್ಕೆಟ್ ಇನ್ಕ್ರೀಸ್ ಆಯ್ತದೆ ಅಂತ. ಹೌದಾ, ಓಕೆ, ನಾನು ಸ್ಟಾರ್ ಅನ್ಕೊಂಡು ಪಾಪ ಅವನೇನೋ ಬರ್ತಡೆ ಮಾಡ್ಕೊಬಿಟ್ಟವನೆ. ಸೋಮವಾರ ಅದು ಸಾರಿ ಮಾರನೇ ದಿನ ಬೆಳಗ್ಗೆ, ಅಣ್ಣ ಬೆಳಗ್ಗೆ ಬರ್ತಾರಣ್ಣ, ಹನ್ನೊಂದು ಹನ್ನೆರಡು ಗಂಟೆಗೆ ಮಾಧ್ಯಮದ ನಾನ್ ವೆಜ್ ಎಲ್ಲ ಹಾಕಿದ್ದಾರೆ, ಎಲ್ಲ ಕಡೆ ಕಟೌಟ್ ಹಾಕೊಂಡ ಬರ್ತಾರೆ ಅಂತ. ಹನ್ನೆರಡು ಗಂಟೆಗೂ ಜನ ಬರದೆ ಹೋದ್ರು. ಎಷ್ಟು ಮೂವತ್ತೇಳು ಜನ ಅಲ್ಲಿ, ನಾಲ್ಕು ಜನ ಅಲ್ಲಿ, ರೋಡಲ್ಲಿ ಹೋಗೋರಿಬ್ರು ಎಲ್ಲಿ ಅಣ್ಣ ಏನ್ ಮಾಡೋದು ಅಂದಾಗ ಜೂನಿಯರ್ಸ್ ಏಜೆಂಟ್ ಕೇಳ್ಬಿಟ್ಟು ಜೂನಿಯರ್ಸ್ ಕರ್ಕ ಬಂದವನು ಕರ್ಸ್ಬಿಟ್ಟು, ಕಣ್ಣು ಅದೆಲ್ಲ ಬೇಡ, ನೀವು ಯೋಚನೆ ಮಾಡಿ, ಕರ್ಸ್ಬಿಟ್ಟು ಅಣ್ಣಂಗೆ ಜೈ ಅಂತ ಕೂಗ್ತಾರೆ ಜೂನಿಯರ್ಸ್ ಏಜೆಂಟ್ ಬಿರಿಯಾನಿ ತಿನ್ಬಿಟ್ಟು.
ಸರ್, ಕನ್ನಡದ ಕನ್ನಡದಿರೋನ ಅವರು?
ಅಪ್ಪ ಸಿನಿಮಾಗಳ ಸಮ ಪೊಲಿಟಿಕಲ್ ಸಮಾವೇಶಕ್ಕೆ ಚಂದ ಕಂಡ್ರು ಹಾಳಾದವ್ರೆ, ಸಿನಿಮಾಗೂ ಕಂದು ಇಟ್ಬಿಟ್ರಲ್ಲ ಈ ದುರಂತ ವ್ಯವಸ್ಥೆ. ಇದೆಲ್ಲ ಫೇಕು, ನಂಬಬೇಡಿ. ಯೂಟ್ಯೂಬಲ್ಲಿ one million views in one hour ಅಣ್ಣ, ಯಾವುದೋ ಟೀಸರ್ ಬೆಳಗ್ಗೆ ಐದುವರೆಗೆ ರಿಲೀಸ್ ಆಗಿರುತ್ತೆ ಅನ್ಕೊಳ್ಳಿ, ಆರೂವರೆಗೆ ಒನ್ ಮಿಲಿಯನ್, ಐದೂವರೆಯಿಂದ ಆರೂವರೆಗೆ ಏನನ್ನ ಮಾಡ್ತೀಯ ನೀನು? ಏನ್ ಮಾಡ್ತೀಯ ಅಣ್ಣ? ಮನಗಿರ್ತೀಯ, ಗರ್ಲ್ ಫ್ರೆಂಡ್ ಇದ್ರೆ ಅವಳ ಜೊತೆ ಮೆಸೇಜ್ ಮಾಡ್ತಾ ಇರ್ತೀಯ, ಕುಟ್ಟುತ್ತಾ ಇರ್ತೀಯ ಮೆಸೇಜು. ಇಲ್ಲ ಅಂದ್ರೆ ನಾಯಿ ಇದ್ರೆ ಕರ್ಕೊ ವಾಕಿಂಗ್ ಹೋಗಿರ್ತೀಯ, ಏನೂ ಇಲ್ಲ ಅಂದ್ರೆ ರೆಸ್ಟ್ ರೂಮ್ಗೆ ಹೋಗಿರ್ತೀಯ. ಇದು ಬಿಟ್ಟು ದೇವ್ರ ಸತ್ಯವಾಗ್ಲೂ ಬೇರೆ ಏನೂ ಮಾಡಲ್ಲ ಗುರು ನೀನು. ನಿಜ ಅಲ್ವಾ, ಸತ್ಯ ಅಲ್ವಾ?
ಬೆಳಗ್ಗೆ ಐದುವರೆಗೆ ಯಾವ್ದೋ ರಿಲೀಸ್ ಆಗಿದೆ, ಆರೂವರೆಗೆ five million views in one hour. ಐದು ಮಿಲಿಯನ್ ಐವತ್ತು ಲಕ್ಷ ಜನ ಗುರು, ಐವತ್ತು ಲಕ್ಷ ಜನ ಥಿಯೇಟ್ರಲ್ಲಿ ನೋಡಿದ್ರೆ ಆ ಪ್ರೊಡ್ಯೂಸರ್ ಮನೆ ಮೂರು ಸಲ ಹುಡುಕೊಂಬಂದು ರೈಡ್ ಆಯ್ತು. ಹೌದು ಅಲ್ವಾ? ಎಲ್ಲ ಫೇಕ್ ಲೈಕ್ಸ್, ಫೇಕ್ ವ್ಯೂಸ್. ನಾನು ಒಂದು ವಿಷಯ ಮೊದಲೆಲ್ಲ ಹೆಂಗಿತ್ತು ಗೊತ್ತಾ, ಈಗ ಒಂದು ಐದು ವರ್ಷದಿಂದ one lakh views in less than twenty four hours ಅಂತ ಇತ್ತು. ಅಟ್ಲೀಸ್ಟ್ ಒಂದು ರೀಚ್ ಆಗ್ತಿತ್ತು, ಒನ್ ಲ್ಯಾಕ್ ವ್ಯೂಸ್ ಆಗ್ತಿತ್ತು. ಈಗ ಹಾಕಿದ್ರೆ ಒನ್ ಅವರ್ಗೆ ಫೈವ್ ಮಿಲಿಯನ್ ವ್ಯೂಸ್ ಅಣ್ಣ. ಐವತ್ತು ಐದು ಐವತ್ತು ಲಕ್ಷ ಜನ ಕಣಣ್ಣ, ಐವತ್ತು ಲಕ್ಷ ಜನ ನೋಡಿದ್ರೆ ನೂರು ಪೌಂಡ್ ಟಿಕೆಟ್ ಹಾಕಣ್ಣ, ಐವತ್ತು ಲಕ್ಷ ಇಂಟು ನೂರು ಎಷ್ಟಾಯ್ತಣ್ಣ? ಐವತ್ತು ಕೋಟಿ ಆಯ್ತಣ್ಣ. ಒಂದ್ ದಿನಕ್ಕೆ ನಿರ್ಮಾಪಕಂಗೆ ಐವತ್ತು ಕೋಟಿ ಬರ್ಬೇಕಣ್ಣ, ಬರೀ ಐವತ್ತು ಲಕ್ಷನೇ ನೋಡ್ಬಿಟ್ರೆ ಎಲ್ಲ ಫೇಕ್.
ರೀಸೆಂಟಾಗಿ ಒಬ್ಬ ರೀಸೆಂಟಾಗಿ ಒಬ್ರು ಪ್ರೊಡ್ಯೂಸರ್ ಕಣ್ಣೀರು ಹಾಕಿರು, ನಮ್ಮ ಡೈರೆಕ್ಟ್ರು ಮೋಸ ಮಾಡಿದ್ರು, ಮೂವಿ ಕಂಪ್ಲೀಟ್ ಮಾಡಿಕೊಟ್ಟಿಲ್ಲ ಅಂತ.
ಹಾ,
ಎರಡು ಕೋಟಿಲಿ ಮುಗಿಯೋದು ಆರು ಕೋಟಿ ಮಾಡಿದ್ದಾರೆ, ನಾನು ಮನೆ ಮಠ ಎಲ್ಲ ಮಾರಿದ್ದೀನಿ ಅಂತ. ಅದ್ರ ಬಗ್ಗೆ ಏನು?
ಅವರು ಎಚ್ಚರ ವಹಿಸ್ಬೇಕು. ನಿರ್ಮಾಪಕ ಹಾಕಕ್ ಬರ್ತಾರೆ ಅಂದಾಗ ನಿರ್ಮಾಪಕನ ಉಳಿಸ್ಕೋಬೇಕು. ನಾನು ಸಾಲ ಗಿಲೆಲ್ಲ ಮಾಡಿ ಹಾಕಿದ್ದೀನಿ ನೋಡಪ್ಪ, ನನಗೆ ಎಲ್ಲದಕ್ಕಿಂತ ಇರೋದು ಮೇಜರ್ ಕಳ್ಕೊಳ್ಳಿ, ನನಗೆ ಹೊಟ್ಟೆ ಉರಿತಾ ಇತ್ತು. ನನ್ನ ಸಿನಿಮಾ ಕಲರ್ಸ್ಗೆ ಒಳ್ಳೆ ಪ್ರೈಸಿಗೆ ಮಾರಿದ್ದೀನಿ, ಸಖತ್ತಾಗಿದ್ದೀನಿ.